ದಲಿತ ಚಳವಳಿ ಕರ್ನಾಟಕದಲ್ಲಿ ಐವತ್ತು ವರ್ಷ ತುಂಬುತ್ತಿರುವಂಥ ಸಂದರ್ಭದಲ್ಲಿ ಮೇ ಸಾಹಿತ್ಯ ಬಳಗ ಬಿಜಾಪುರ, ಲಡಾಯಿ ಪ್ರಕಾಶನ ಗದಗ, ಕವಿ ಪ್ರಕಾಶನ ಕವಲಕ್ಕಿ ಹಾಗೂ ಚಿತ್ತಾರ ಕಲಾ ಬಳಗ ಧಾರವಾಡ ಇವರ ಆಶ್ರಯದಲ್ಲಿ ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಜಾಪುರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಜನಕಲಾ ಸಾಂಸ್ಕೃತಿಕ ಮೇಳ ಎಂಬ ವಿನೂತನ ಮತ್ತು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬುದ್ಧವಿಹಾರ ನಿರ್ಮಾಣ ಸಮಿತಿ, ಮಾನವ ಬಂಧುತ್ವ ವೇದಿಕೆ, ಚಂದ್ರಶೇಖರ್ ಹೊಸಮನಿ ಫೌಂಡೇಶನ್, ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ದಲಿತ ಸಂಘರ್ಷ ಸಮಿತಿಯ ಐಕ್ಯತಾ ಹೋರಾಟ ಚಾಲನಾ ಸಮಿತಿ, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ, ಸಬಲಾ ಸಂಸ್ಥೆ, ಭಾರತೀಯ ಜೈಭೀಮದಳ, ವಲಸೆ ಕಾರ್ಮಿಕರ ಸಂಘ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಅಲೆಮಾರಿ ಅರೆ ಅಲೆಮಾರಿ ಮತ್ತು ವಿಮುಕ್ತ ಬುಡಕಟ್ಟುಗಳ ಒಕ್ಕೂಟ, ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ, ಶರಣ ಸಾಹಿತ್ಯ ಪರಿಷತ್ತು, ಕಲಬುರಗಿ ಫೌಂಡೇಶನ್, ಮಡಿವಾಳ ಮಾಚಿದೇವ ವಚನ ಮಂಟಪ ಇತ್ಯಾದಿ ಸಂಘಟನೆಗಳು ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಯೋಗವನ್ನು ನೀಡಿವೆ. ಈ ಕಾರ್ಯಕ್ರಮ ಬಿಜಾಪುರದಲ್ಲಿ ಮೊಟ್ಟ ಮೊದಲಿಗೆ ಇಂಥ ಒಂದು ಹೋರಾಟದ ಹಾಡುಗಳ ಒಂದು ಕಾರ್ಯಕ್ರಮ ನಡೀತಾ ಇರೋದು ಇದೇ ಮೊಟ್ಟ ಮೊದಲನೇ ಬಾರಿಗೆ. ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾ ತಂಡಗಳು ಆಗಮಿಸಿ ತಮ್ಮ ಹೋರಾಟದ ಹಾಡುಗಳ ಮೂಲಕ ಜನರಲ್ಲಿ ಪ್ರೇರಣೆಯನ್ನು ನೀಡಲಿವೆ. ಜೊತೆಗೆ ವಚನ ಗಾಯನ ಮತ್ತು ಭಜನಾ, ಅಂಬೇಡ್ಕರ್ ಕುರಿತು ಭಜನಾ ಸಂಘದವರು ಕೂಡ ತಮ್ಮ ಸೇವೆಯಲ್ಲಿ ಸಲ್ಲಿಸಲಿದ್ದಾರೆ. ಭಾಳ ವಿಶಿಷ್ಟವಾಗಿ ಅಂತಂದರೆ ಹಳ್ಳಿಗಾಡಿನಲ್ಲಿ ಬಾಬಾ ಸಾಹೇಬರನ್ನು ತಮ್ಮ ಎದೆಯಲ್ಲಿ ತುಂಬಿಕೊಂಡು ತಾವು ಅನಕ್ಷರಿದ್ದರೂ ಕೂಡ ಹಾಡುಗಳನ್ನು ಕಟ್ಟಿ ಜೋಗುಳ ಪದ, ಶೋಭಾನೆ ಪದ, ಬೀಸುವ ಪದ ಇಂಥ ಅನೇಕ ಹಾಡುಗಳನ್ನು ಹಾಡಿರ್ತಕ್ಕಂಥ ಐದು ಜನ ಮಹಿಳೆಯರನ್ನ, ಹಿರಿಯ ಮಹಿಳೆಯರನ್ನು ನಾವು ಇಲ್ಲಿ ಉದ್ಘಾಟನೆಗೆ ಕರೆಸಿದ್ದೇವೆ. ಅವರು ತಮ್ಮ ಹಾಡುಗಳನ್ನು ಹೇಳುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕೊನೆಯಲ್ಲಿ ಅಂದರೆ ಸಾಯಂಕಾಲ ಏಳು ಗಂಟೆಗೆ ಕೋಮುವಾದಿಗಳ ಗುಂಡಿಗೆ ಬಲಿಯಾದಂಥ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರ ಜೀವನಾಧಾರಿತ ವಿಕ್ರಮ ವಿಸಾಜಿಯವರು ನಿರ್ದೇಶನ ಮಾಡಿದ ಮತ್ತು ಪ್ರವೀಣ್ ಕುಮಾರ್ ರೆಡ್ಡಿಯವರು ನಿರ್ದೇಶನ ಮಾಡಿದ ರಕ್ತ ವಿಲಾಪ ನಾಟಕ ಪ್ರದರ್ಶನ ಇದೆ. ತಾವೆಲ್ಲ ಬಂಧುಗಳು, ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೋರುತ್ತೇನೆ. ಸಾಕು.